ನಮಸ್ಕಾರ ದಾವಣಗೆರೆ, ಎಲ್ಲರೂ ಹೇಗಿದ್ದೀರಾ? ನೀವು ನೋಡ್ತಾ ಇದ್ದೀರಾ ಸಾಧಕರ ಮಾತು ಯೂಟ್ಯೂಬ್ ಚಾನಲ್. ಬಟ್ ಇವತ್ತು ನಾವು ಇಲ್ಲಿ ಯಾವುದೇ ಸಾಧಕರನ್ನ ಭೇಟಿ ಆಗೋಕ್ಕೆ ಅಂತ ಹೇಳಿ ಬಂದಿಲ್ಲ. ಕೋವಿಡ್ ಟೈಮಲ್ಲಿ ಕೋವಿಶೀಲ್ಡ್ ವ್ಯಾಕ್ಸಿನೇಷನ್ ತೊಗೊಂಡಿರೋರಿಗೆ ಇತ್ತೀಚೆಗೆ ಒಂದು ವದಂತಿ ಹಬ್ಕೊಂಡಿದೆ. ಏನಂದರೆ ಕೋವಿಶೀಲ್ಡ್ ತೊಗೊಂಡಿರೋರಿಗೆ ಬ್ಲಡ್ ಕ್ಲಾಟ್ ಆಗುತ್ತೆ, ಹಾರ್ಟ್ ಅಟ್ಯಾಕ್ ಆಗುತ್ತೆ, ಮತ್ತು ಸುಮಾರು ಬೇರೆ ಬೇರೆ ರೀತಿ ತೊಂದರೆಗಳಿಗೆ ಈಡಾಗ್ತಾರೆ ಅಂತ ಹೇಳ್ಬಿಟ್ಟು ಜನಗಳು ಒಂದಿಷ್ಟು ಆತಂಕದಲ್ಲಿದ್ದಾರೆ. ನಮ್ಮ ದಾವಣಗೆರೆಯಲ್ಲಿ ಇರ್ತಕ್ಕಂಥ ಪೂಜಾರ್ ಹಾಸ್ಪಿಟಲ್ನ ಮುಖ್ಯಸ್ಥರು ಡಾಕ್ಟರ್ ಮನೋಜ್ ಪೂಜಾರ್ ಅವ್ರನ್ನ ಮೀಟ್ ಆಗಲಿಕ್ಕೆ ಅಂತ ಹೇಳ್ಬಿಟ್ಟು ಬಂದಿದ್ದೀವಿ. ಬನ್ನಿ, ಅವರು ನಿಮಗೆ ಒಂದಷ್ಟು ಕ್ಲಾರಿಫಿಕೇಶನ್ನ ಕೊಡ್ತಾರೆ. ಕೋವಿಶೀಲ್ಡಿಂದ ಏನು ಅಪಾಯ ಇದೆ, ಅಪಾಯ ಇದ್ದರೆ ಯಾವ ರೀತಿ ಇದೆ, ಇದಕ್ಕೆ ಪರಿಹಾರ ಏನು ಅಂತ ಹೇಳ್ಬಿಟ್ಟು ಒಂದಷ್ಟು ಅವ್ರ ಮಾತುಗಳಲ್ಲೇ ಕೇಳೋಣ. ಬನ್ನಿ, ಡಾಕ್ಟರ್ ಮನೋಜ್ ಪೂಜಾರ್ ಅವ್ರನ್ನ ಮೀಟ್ ಮಾಡೋಣ. ನಾವು ಡಾಕ್ಟರ್ ಮನೋಜ್ ಪೂಜಾರ್ ಅವ್ರ ಚೇಂಬರ್ಗೆ ಬಂದಾಯಿತು. ಇಷ್ಟೊತ್ತು ನಾನು ಹೇಳಿದೆ, ನಿಮ್ಮಲ್ಲಿರೋ ಭಯನ ನಾನು ಸ್ವಲ್ಪ ಮಟ್ಟಿಗೆ ದೂರ ಮಾಡಲಿಕ್ಕೆ ಅಂತ ಟ್ರೈ ಮಾಡ್ತೀನಿ ಅಂತ ಹೇಳ್ಬಿಟ್ಟು. ಬನ್ನಿ, ನಮ್ಮ ಸರ್ನ ಮಾತಾಡ್ಸೋಣ, ಅವ್ರು ಏನು ಹೇಳ್ತಾರೆ, ನಿಮ್ಗೊಂದಷ್ಟು ಸಮಾಧಾನ ಸಿಗ್ಬೋದು ಅಂತ ಒಂದು ಪ್ರಯತ್ನ ಮಾಡಲಿಕ್ಕೆ ಅಂತ ಬಂದಿದ್ದೀವಿ. ಬನ್ನಿ, ನಮ್ಮ ಡಾಕ್ಟರ್ ಮನೋಜ್ ಪೂಜಾರ್ನ ಮಾತಾಡ್ಸೋಣ. ಸರ್ ನಮಸ್ಕಾರ ಸರ್.
ನಮಸ್ಕಾರ.
ನಮ್ಮ ಸಾಧಕರ ಮಾತು ಕಾರ್ಯಕ್ರಮಕ್ಕೆ ನಿಮಗೆ ಸ್ವಾಗತ sir.
Thank you.
Sir, first ಹೇಗಿದ್ದೀರಾ sir?
First class, thank you very much. ನೀವು ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ ಸರ್. ಆಮೇಲೆ ಫಸ್ಟ್ ನಾನು ನಿಮಗೆ thank you ಹೇಳಲೇಬೇಕು. ನಾವು ಫೋನ್ ಮಾಡಿ ಕೇಳಿದ ತಕ್ಷಣ ನೀವು ತುಂಬ ಪ್ರೀತಿಯಿಂದ ಒಪ್ಕೊಂಡ್ರಿ, ಅದಕ್ಕೋಸ್ಕರ ಫಸ್ಟು thank you ಹೇಳ್ತಾ ಇದ್ದೀನಿ ಸರ್. Thank you ಹೇಳ್ಬಿಟ್ಟು ನಮ್ಮ ಕಾರ್ಯಕ್ರಮನ ನಾವು ಮುಂದುವರ್ಸೋಣ ಸರ್. ಸರ್, ಈ ಕೋವಿಶೀಲ್ಡ್ ಬಗ್ಗೆ ಇಷ್ಟು ದಿನ ಇಲ್ಲದೆ ಇರೋದು ಆಲ್ಮೋಸ್ಟ್ 4-5 ಇಯರ್ಸ್ ಆಗ್ತಾ ಬಂತು. ಯಾಕೆ ಸರ್ ಸಡನ್ನಾಗಿ ಈ ವದಂತಿ ಬಂತು? ಅಂದರೆ ಜನಗಳು ತುಂಬ ಭಯ ಪಟ್ಕೊಂಡಿದ್ದಾರೆ, ಹಾರ್ಟ್ ಅಟ್ಯಾಕ್ ಆಗಿಬಿಡುತ್ತೆ. ಆಮೇಲೆ ಇವಾಗ ಇನ್ನೊಂದು ಏನಾಗ್ಬಿಟ್ಟಿದೆ, ಟೆಂಪ್ರೇಚರ್ ಬೇರೆ ಇಷ್ಟು ಹೈ ಇರೋದ್ರಿಂದ ಫ್ರೀಜರ್ ವಾಟರ್ ಕುಡಿಯೋದು ತಪ್ಪು, ಹಾರ್ಟ್ ಅಟ್ಯಾಕ್ ಆಗುತ್ತೆ, ಬ್ಲಡ್ ಕ್ಲಾಟ್ ಆಗುತ್ತೆ.
ಹ್ಮ್ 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 ಹ್ಮ್
ಸುಮಾರು ಏನಂದರೆ ಜನಗಳಿಗೆ ಕನ್ಫ್ಯೂಷನ್ಸ್ ಇದೆ, ಏನು ಮಾಡಬೇಕು, ಏನು ಮಾಡಬಾರ್ದು, ಯಾವ್ದು ಸರಿ ಯಾವ್ದು ತಪ್ಪು. ನೀವೇ ಕ್ಲಾರಿಫಿಕೇಶನ್ ಕೊಡಬೇಕು ಸರ್ ಇದಕ್ಕೆ.
ಇವಾಗ ಎಲ್ಲದಕ್ಕಿಂತ ಮೊದಲು ಈ ಕೋವಿಶೀಲ್ಡ್ ವ್ಯಾಕ್ಸಿನ್ ಅಂತಕ್ಕಂಥದ್ದು ಒಂದು ರೀತಿಯ ಕೋವಿಡ್ ವ್ಯಾಕ್ಸಿನ್. ಅನೇಕ ಥರದ ಕೋವಿಡ್ ವ್ಯಾಕ್ಸಿನ್ಗಳು ಬಂದವು ಹೋದವು. ಕೋವಿಶೀಲ್ಡ್ ಅಂತಕ್ಕಂಥದ್ದು ಒಂದು ಥರದ ವ್ಯಾಕ್ಸಿನೇಷನ್. ಅದು ಆಸ್ಟ್ರಾಜೆನಿಕಾ ಅಂತ ಕಂಪ್ನಿಯಿಂದ ತಯಾರಾಗ್ತಕ್ಕಂಥದ್ದು. ಆಸ್ಟ್ರಾಜೆನಿಕಾ ಅದು ಫಾರ್ಮಸ್ಯೂಟಿಕಲ್ ಕಂಪನಿ. ನಮ್ಮ ಇಂಡಿಯಾದಲ್ಲಿ ಸೀರಮ್ ಇನ್ಸ್ಟಿಟ್ಯೂಟ್ ಆಫ್ ಇಂಡಿಯಾ ಅಂತಕ್ಕಂಥವ್ರು ಅವರಿಂದ ಪಡೆದ್ಬಿಟ್ಟು ಇಲ್ಲಿ ಮಾಸ್ ಪ್ರೊಡಕ್ಷನ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದರು. ಈಗ ಕೋವಿಶೀಲ್ಡ್ ನಿಜವಾಗ್ಲೂ ಹೇಳಬೇಕು ಅಂತಂದ್ರೆ ಕೋವಿಶೀಲ್ಡ್ ವ್ಯಾಕ್ಸಿನೇಷನ್ ಇಂದ ಎಷ್ಟೊಂದು ಜನಕ್ಕೆ ಹೆಲ್ಪ್ ಆಗಿದೆ ಅಂದ್ರೆ ಅಷ್ಟೊಂದು ಜನಕ್ಕೆ ಹೆಲ್ಪ್ ಆಗಿದೆ, ಅಷ್ಟೊಂದು ಜೀವಗಳು ಉಳಿದಿದಾವೆ.
ಹೌದು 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 ಹೌದು.
ಕೋವಿಡ್ ಟೈಮಲ್ಲಿ ಜೀವಗಳು ಉಳಿದಿದ್ದಾವೆ. ಓಕೆ, ಇವಾಗ ಸಡನ್ ಆಗಿ ಯಾಕೆ ಎಷ್ಟೊಂದು ಜನ ಗಾಬರಿ ಪಡ್ತಾ ಇದ್ದಾರೆ ಅಂತಕ್ಕಂಥದ್ದು ಹೇಳಬೇಕು ಅಂದ್ರೆ, ಎಲ್ಲ ಒಂದು ರೀತಿಯಿಂದ ಹೇಳಬೇಕು ಅಂದ್ರೆ ಮಾಸ್ ಫೋಬಿಯಾ ಅಂತ ಹೇಳ್ತೀವಿ. ಹೆದರಿಕೆ, ಒಬ್ರಿಂದ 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 ಹೆದರಿಕೆ ಹುಟ್ಟತಕ್ಕಂಥದ್ದು, ಹೆದರಿಕೆ ಹರಡತಕ್ಕಂಥದ್ದು. ಯಾಕೆ ಹರಡ್ತಾ ಇದೆ ಹೆದರಿಕೆ? ಎಲ್ಲ ತಪ್ಪು ಕಲ್ಪನೆ, ಎಲ್ಲ ತಪ್ಪು ಇನ್ಫಾರ್ಮೇಶನ್, ಎಲ್ಲ ತಪ್ಪು ಒಂಥರ ಆ ಮೀಡಿಯಾದೊಳಗೆ, ಸೋಷಿಯಲ್ ಮೀಡಿಯಾದೊಳಗೆ ಅಥವಾ ಮೀಡಿಯಾದೊಳಗೆ, ನ್ಯೂಸ್ ಪೇಪರ್ ಆಗಲಿ, ನ್ಯೂಸಲ್ಲಾಗಲಿ ಯಾರೂ ಸಹ ಸರಿಯಾದ ಒಂದು ಮಾಹಿತಿ ಕೊಡದೇ ಇರೋ ಕಾರಣಕ್ಕೆ ಅವರವರೇ ಅವರವರೇ ಡಾಕ್ಟರ್ಗಳಾಗಿ ಅವರವರೇ ಅವರವರೇ ಅದನ್ನು ಸ್ಪ್ರೆಡ್ ಮಾಡ್ತಾ ಹೋಗಿ ಈ ಥರ ಒಂದು ನಿಜವಾದ ಒಂದು ಭಯಾನಕ ಸ್ಥಿತಿ ಒಂದು ಕ್ರಿಯೇಟ್ ಆಗಿದೆ. ನಿಜ ಹೇಳಬೇಕು ಅಂತಂದ್ರೆ, serious side effect of Covishield vaccine ಅಂತಕ್ಕಂಥದ್ದು ಹೇಳಬೇಕು ಅಂತಂದ್ರೆ ಬ್ಲಡ್ ಕ್ಲಾಟ್ಸ್ ಆಗ್ತಕ್ಕಂಥದ್ದು ಅಂತ ಇದೆ. ಹೌದು, 2021ರಲ್ಲಿ UK, United Kingdom, England ಅಲ್ಲಿ ಅದು ಪ್ರೂವ್ ಆಗಿತ್ತು.
ಹಾಂ ಸರ್.
ಏನು ಬ್ಲಡ್ ಕ್ಲಾಟ್ಸ್ ಆಗ್ತಕ್ಕಂಥ, ಕೋವಿಶೀಲ್ಡ್ ವ್ಯಾಕ್ಸಿನ್ ತಗೊಳೋದ್ರಿಂದ ಬ್ಲಡ್ ಕ್ಲಾಟ್ಸ್ ಆಗ್ತಕ್ಕಂಥ ಒಂದು ಸೈಡ್ ಎಫೆಕ್ಟ್ ಅಂತ ಇತ್ತು. ಅನೇಕ ಥರದ ಸೈಡ್ ಎಫೆಕ್ಟ್ಗಳಿದಾವೆ. ಸೀರಿಯಸ್ ಸೈಡ್ ಎಫೆಕ್ಟ್ ಅಂತಂದ್ರೆ ಇದೊಂದು ಇದೆ ಅಂತ ಅದು ಪ್ರೂವ್ ಆಗಿತ್ತು. ಹೌದು, ಎಷ್ಟು ಜನಕ್ಕೆ ಆ ಥರ ಆಗ್ತದೆ ಅಂತಕ್ಕಂಥದ್ದು ಒಂದು ಮಾಹಿತಿ ತೆಗೆದ್ರೆ, ಇನ್ಫಾರ್ಮೇಶನ್ ತೆಗೆದ್ರೆ, ಅಥವಾ ನಿಮಗೆ ಒಂದು ಎವಿಡೆನ್ಸ್ ಬೇಸ್ಡ್ ಮೆಡಿಸಿನ್ ಅಂತ ಹೇಳ್ತೀವಿ. ಅಂದ್ರೆ ಎವಿಡೆನ್ಸ್ ಇದ್ದು ತಗೊಂಡ್ಬಿಟ್ಟು, ಎವಿಡೆನ್ಸ್ ತಗೊಂಡ್ಬಿಟ್ಟು ಅದನ್ನ ಪ್ರತ್ಯಕ್ಷವಾಗಿ ಹೇಳ್ತಕ್ಕಂಥದ್ದನ್ನು, ಅದು ಪ್ರತ್ಯಕ್ಷವಾಗಿ ನಾವು ಟ್ರೀಟ್ಮೆಂಟ್ ಮಾಡ್ತಕ್ಕಂಥದ್ದು. ಆ ಸ್ಟಡೀಸ್ ಪ್ರಕಾರ ಹೇಳಬೇಕು ಅಂತಂದ್ರೆ ಆ side effect rarest side effect ಅಂತ ಹೇಳ್ಬೋದು. ಸಿವಿಯರ್ ಸೈಡ್ ಎಫೆಕ್ಟ್ ಅಂದ್ರೆ ಬ್ಲಡ್ ಕ್ಲಾಟ್ ಆಗ್ತಕ್ಕಂಥದ್ದು ಕೋವಿಶೀಲ್ಡ್ ಇಂದ ಆಗ್ತಕ್ಕಂಥದ್ದು ನಿಜವಾದ ಒಂದು ಪರ್ಸೆಂಟೇಜ್ ಲೆಕ್ಕದಲ್ಲಿ ಹೇಳಬೇಕು ಅಥವಾ ಒಂದು ಏನು ಅಂಕೆ ಲೆಕ್ಕದಲ್ಲಿ ಹೇಳಬೇಕು ಅನ್ನಂಗಿತ್ತು ಅಂದ್ರೆ, 10,000 ಜನಕ್ಕೆ ಕೋವಿಶೀಲ್ಡ್ ವ್ಯಾಕ್ಸಿನ್ ಕೊಟ್ರೆ ಒಬ್ಬರಿಗೆ, ಕೇವಲ ಒಬ್ಬರಿಗೆ ಮಾತ್ರ ಅದು ಬ್ಲಡ್ ಕ್ಲಾಟ್ ಆಗ್ತಕ್ಕಂಥ ಚಾನ್ಸ್ ಇರ್ತದೆ. ಅದು ಸಹ ಏನು ಈ ಬ್ಲಡ್ ಕ್ಲಾಟ್ ಆಗ್ತಕ್ಕಂಥ ಚಾನ್ಸ್ ಇದು ವೆರಿ ಅನ್ಯೂಶುವಲ್ ಏರಿಯಾಸ್ ಅಲ್ಲಿ ಬ್ಲಡ್ ಕ್ಲಾಟ್ ಆಗುತ್ತೆ ಅಂತಕ್ಕಂಥದ್ದು ಒಂದು ಮಾಹಿತಿ ಬಂತು. ಅನ್ಯೂಶುವಲ್ ಏರಿಯಾಸ್ ಅಂದ್ರೆ ನಮ್ಮ ದೇಹದಲ್ಲಿ ಎಲ್ಲಾ ಕಡೆನೂ ಬ್ಲಡ್ ಕ್ಲಾಟ್ ಆಗಲ್ಲ ಈ ವ್ಯಾಕ್ಸಿನ್ ಇಂದ. ಅದು ಏನು 10,000ಕ್ಕೆ ಜನಕ್ಕೆ ವ್ಯಾಕ್ಸಿನೇಷನ್ ಅಲ್ಲಿ ಒಬ್ಬರಿಗೆ ಮಾತ್ರ ಈ ತರ ಆಗ್ತದೆ. ಎಲ್ಲಿ ಆಗ್ತದೆ? ಬ್ರೈನ್ ಅಲ್ಲಿ, ನಮ್ಮ ಮೆದುಳಿನಲ್ಲಿ ಆಗ್ಲಿಕ್ಕೆ ಸಾಧ್ಯತೆ ಇರ್ತದೆ. ಕೆಲವು ಲಿಟ್ರೇಚರ್, ಕೆಲವೊಂದು ಎವಿಡೆನ್ಸ್ ಪ್ರಕಾರ ಲಿವರ್ನಲ್ಲಿ ಬ್ಲಡ್ ಕ್ಲಾಟ್ ಆಗ್ಲಿಕ್ಕೆ ಸಾಧ್ಯತೆ ಇರ್ತದೆ. ಸ್ಪ್ಲೀನ್ ಅಥವಾ ನಮ್ಮ ಕರುಳಿನಲ್ಲಿ ಆಗ್ತಕ್ಕಂಥ ಚಾನ್ಸ್ ಇದೆ ಅಂತಕ್ಕಂಥದ್ದು ಲಿಟ್ರೇಚರ್ ಬಿಟ್ರೆ ಬೇರೆ ಯಾವ ಜಾಗದಲ್ಲೂ ಸಹ ಅದು ಬ್ಲಡ್ ಕ್ಲಾಟ್ ಆಗಿಲ್ಲ ಅಂತಕ್ಕಂಥದ್ದು ಎವಿಡೆನ್ಸ್ ನಮಗೆ ಎಲ್ಲೂ ಸಿಕ್ಕಿಲ್ಲ. ಸೊ ಹಾಗಾಗಿ ಹೇಳಬೇಕು ಅಂದ್ರೆ ಸೀರಿಯಸ್ ಸೈಡ್ ಎಫೆಕ್ಟ್ ಅಂತಕ್ಕಂಥದ್ದು ಏನು ನಿಜವಾಗ್ಲೂ ಯಾವುದು ಇಲ್ವೇ ಇಲ್ಲ.
ನಾನು ಯಾವುದೋ ಒಂದು ಮೀಡಿಯಾದಲ್ಲಿ ನೋಡಿದೆ ಸರ್, ಹೆಸರು ಬೇಡ, ಅವರು ಆ್ಯಂಕರ್ ಹೇಳ್ತಾ ಇದ್ರು, ನೀವು ಹೇಳ್ದಂಗೆ ಮೆದುಳಲ್ಲಿ ಬ್ಲಡ್ ಕ್ಲಾಟ್ ಆಗುತ್ತೆ, ಕೆಲವೊಂದು ಸಲ ಕೈಯಲ್ಲಿ ಕ್ಲಾಟ್ ಆಗುತ್ತೆ, ಕೆಲವೊಂದು ಸಲ ಕಾಲಲ್ಲಿ ಆಗುತ್ತೆ, ಎಲ್ಲಿಗೆ ಅಂತ ಇಂಜೆಕ್ಟ್ ಮಾಡ್ತೀರಾ? ಅದು ಅವ್ರು ಏನೋ ಇಂಜೆಕ್ಟ್ ಹೆಸರುಗಳೆಲ್ಲ ಹೇಳ್ತಾ ಇದ್ರು, ಎಲ್ಲಿಗೆ ಅಂತ ಇಂಜೆಕ್ಟ್ ಮಾಡ್ತೀರಾ? ಅದು ಬ್ಲಡ್ ಕ್ಲಾಟ್ ಆದಾಗ ಆ ರಕ್ತ ನೀರಾಗ್ಲಿಕ್ಕೆ ಒಂದಷ್ಟು ಇಂಜೆಕ್ಷನ್ ಇದೆ, ನನ್ನ ಫ್ರೆಂಡೇ ಡಾಕ್ಟರ್ ಇದ್ದಾರೆ, ಅವ್ರು ಹೇಳಿದ್ರು ಈ ತರ ಅಂತ ಹೇಳ್ಬಿಟ್ಟು. ಅಂದ್ರೆ ಕೆಲವೊಂದು ನ್ಯೂಸ್ ಚಾನಲ್ಸೇ ಈ ರೀತಿ ಮಿಸ್ಗೈಡ್ ಮಾಡ್ತಾ ಇರ್ಬೇಕಾದ್ರೆ ಯಾವ್ದು ಸರಿ ಯಾವ್ದು ತಪ್ಪು? ನೀವು ಹೇಳಿದ್ರಿ ಬರೀ ಬ್ಲಡ್ ಅಲ್ಲಿ ಮಾತ್ರ, ಕರಳಲ್ಲಿ ಮಾತ್ರ ಅಂತ ಹೇಳಿದ್ರಿ. ಅವ್ರು ಹೇಳಿದ್ರು ಕೈಯಲ್ಲಿ ಆಗುತ್ತೆ, ಕಾಲಲ್ಲಿ ಆಗುತ್ತೆ, ಈ ತರ.
ಈಗ ಎವಿಡೆನ್ಸ್ ಬೇಸ್ಡ್ ಮೆಡಿಸಿನ್ ಪ್ರಕಾರ ಹೋಗ್ಬೇಕು ಅಂದ್ರೆ ಅದು ಯಾವುದೂ ಸಹ ಎವಿಡೆನ್ಸ್ ನಮಗೆ ಸಿಕ್ಕಿಲ್ಲ ಬೇರೆ ಕಡೆ ಎಲ್ಲಾಗುತ್ತೆ ಅಂತಕ್ಕಂಥ. ಈವನ್ ಹಾರ್ಟ್ ಅಟ್ಯಾಕ್ ಆಗ್ತಕ್ಕಂಥ ಎವಿಡೆನ್ಸ್ ಸಹ, ಕೋವಿಶೀಲ್ಡ್ ಇಂದ ಆಗ್ತಕ್ಕಂಥ ಎವಿಡೆನ್ಸ್ ಸಹ ಸಿಕ್ಕಿಲ್ಲ.
ಯಾಕೆಂದ್ರೆ ಈಗ ಎವಿಡೆನ್ಸ್ ಬೇಕು ಅಂತಂದ್ರೆ ಪೋಸ್ಟ್ ಮಾರ್ಟಮ್ ಮಾಡಿ ನೋಡ್ಬೇಕಾಗ್ತದೆ. ಸೊ ಪೋಸ್ಟ್ ಮಾರ್ಟಮ್ ನೋಡಿದ ನಂತರ ಮಾತ್ರ ನಮಗೆ ಎವಿಡೆನ್ಸ್ ಸಿಗುತ್ತೆ.
ಹಾಂ.
ನೀವು ಯಾವುದೇ ಪೋಸ್ಟ್ ಮಾರ್ಟಮ್ ಮಾಡಿ ನೋಡಿದಾಗೂ ಸಹ ಈ ತರ ಈಗೇನ್ ಲಿಟ್ರೇಚರ್ ಪ್ರಕಾರ ಹೇಳಬೇಕು, ಎವಿಡೆನ್ಸ್ ಪ್ರಕಾರ ಹೇಳಬೇಕು ಅನ್ನಂಗಿತ್ತು ಅಂದ್ರೆ, ಈ ಒಂದು ರೇರೆಸ್ಟ್ ಫಾರ್ಮ್ ಬ್ಲಡ್ ಕ್ಲಾಟ್ ಆಗ್ತಕ್ಕಂಥದ್ದು ಮೆದುಳಿನಲ್ಲಿ, ಕರುಳಿನಲ್ಲಿ, ಲಿವರ್ನಲ್ಲಿ ಅಥವಾ ನಮ್ಮ ಇಂಟೆಸ್ಟೈನ್ ಅಂದ್ರೆ ಕರುಳಿನಲ್ಲಿ ಇರ್ತಕ್ಕಂಥದ್ದು ಮಾತ್ರ ಆಗಿದೆ ವಿನಃ ಬೇರೆ ಎಲ್ಲೂ ಸಹ ಆಗಿಲ್ಲ ಅಂತಕ್ಕಂಥದ್ದು. ಅದು ನಾನು ಹೇಳ್ದಂಗೆ ಇನ್ನೊಂದು ವಿಚಾರ, ಬಹಳ ಮುಖ್ಯವಾದ ವಿಚಾರ ತಿಳ್ಕೊಬೇಕು ಏನು ಅಂತಂದ್ರೆ, ಹೌದು, ಯಾವಾಗ ಆಗುತ್ತೆ ಬ್ಲಡ್ ಕ್ಲಾಟ್, ಅದು ಬಹಳ ಮುಖ್ಯ.
ಹಾಂ.
ಅದು ಸಹ ಎವಿಡೆನ್ಸ್ ಪ್ರಕಾರ ಹೇಳಬೇಕು ಅಂದ್ರೆ ಕೋವಿಶೀಲ್ಡ್ ಇಂಜೆಕ್ಷನ್ ತಗೊಂಡು 4ರಿಂದ 6 ವಾರದೊಳಗೆ ಮಾತ್ರ ಕಂಡು ಬಂದಿದೆ ವಿನಃ 2 ವರ್ಷಗಟ್ಲೆ 3 ವರ್ಷಗಟ್ಲೆ ವ್ಯಾಕ್ಸಿನೇಷನ್ ತಗೊಂಡ ನಂತರ ಯಾರಿಗೂ ಸಹ ಸಮಸ್ಯೆಗಳು ಆಗಿಲ್ಲ.
ಆಗಾದ್ಮೇಲೆ. ಹಾಂ. ಓಕೆ.
ಸೊ ಅದು ಬಹಳ ತಪ್ಪು ಕಲ್ಪನೆ ಜನರಲ್ಲಿ. ನಾವು ಹಿಂದೆ ತಗೊಂಡು 2021, 2022ರಲ್ಲಿ ನಾವು ಮೂರು ಶೆಡ್ಯೂಲ್ ವ್ಯಾಕ್ಸಿನ್ ಸಹ ಮುಗಿಸಿದ್ವಿ, ಇವಾಗ ನಮಗೆ ಅದು ಸಮಸ್ಯೆ ಆಗ್ತಾ ಇದೆ ಅಂತಕ್ಕಂಥದ್ದು ಎವಿಡೆನ್ಸ್ ಇಲ್ಲ, ಸುಳ್ಳು ಅದು.
ಇದು rumour, just rumour.
Rumour, it is just rumour. Evidence ಪ್ರಕಾರ ಹೇಳಬೇಕು ಅನ್ನಂಗಿತ್ತು ಅಂದ್ರೆ within 4 to 6 weeks after the vaccination, 4ರಿಂದ 6 ವಾರದ ಒಳಗಡೆ ಸಮಸ್ಯೆಗಳು ಆಗ್ತಕ್ಕಂಥದ್ದು ಅಂತ ಕಂಡು ಬಂದಿದೆ ವಿನಃ ಅದಾದ ಮೇಲೆ ಆಗಿದೆ ಅಂತಕ್ಕಂಥದ್ದು ಎವಿಡೆನ್ಸ್ ಇಲ್ಲ.
Okay sir. Okay sir. Okay sir. Sir, ಇವಾಗ ಇನ್ನೊಂದು, ಆಲ್ಮೋಸ್ಟ್ ಸ್ಕೂಲು ಕಾಲೇಜ್ ಎಲ್ಲ ಇದು ಕೋವಿಶೀಲ್ಡ್ ವ್ಯಾಕ್ಸಿನೇಷನ್ನೇ ಗೌರ್ಮೆಂಟ್ ಸಪ್ಲೈ ಮಾಡ್ತು ಸರ್. ಎಲ್ಲ ಮಕ್ಳಿಗೂ ಕೋವಿಶೀಲ್ಡೇ ವ್ಯಾಕ್ಸಿನೇಷನ್ ತೊಗೊಂಡಿದ್ದಾರೆ. ಈ ಪೇರೆಂಟ್ಸ್ಗಳು ತುಂಬ ಭಯದಲ್ಲಿದ್ದಾರೆ, ನನ್ನ ಮಗುಗೆ ಕೋವಿಶೀಲ್ಡ್ ಕೊಡಿಸ್ಬಿಟ್ಟಿದ್ದೀನಿ ನಾನು, ಏನಾಗುತ್ತೋ ಏನೋ ಅಂತ ಹೇಳ್ಬಿಟ್ಟು.
ಹ್ಮ್ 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 ಹ್ಮ್
ಅಥವಾ ಮಕ್ಕಳಿಗೆ ಆಯಿತು, ಅಥವಾ ಇನ್ನು ಬೇರೆ ವಯಸ್ಸಾದವ್ರಿಗೆ ಆಯಿತು, ವಯಸ್ಕರರಿಗೆ ಆಯಿತು.
ಹೌದು ಹೌದು.
ಇವಾಗ ಆಲ್ಮೋಸ್ಟ್ ಎಲ್ಲರೂ ಕೋವಿಶೀಲ್ಡ್ ತೊಗೊಂಡಿರೋರು ಈಗ ತೊಗೊಂಡ್ಬಿಟ್ಟಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಈಗ ನೆಕ್ಸ್ಟ್ ಏನು ಮಾಡಬೇಕು ಸರ್? ಈ ಥರ ಭಯ ಇದೆ ಅಲ್ಲ, ಅವ್ರೇನಾದರೂ ಟೆಸ್ಟ್ ಮಾಡಿಸ್ಬೇಕು ಅಂತ ಅಂದರೆ?
ಹ್ಮ್ ಹ್ಮ್ ಯಾವುದು ಟೆಸ್ಟ್ ಮಾಡ್ತಕ್ಕಂಥ ಅವಶ್ಯಕತೆ ಇಲ್ಲ. ಯಾವುದನ್ನು ಸಹ ಏನೂ ರೂಮರ್ಸ್ ಬಗ್ಗೆ ನೀವು ಹೆದರ್ತಕ್ಕಂಥ ಅವಶ್ಯಕತೆ ಇಲ್ಲ. ಯಾವ ಸಮಸ್ಯೆನೂ ಆಗೋದಿಲ್ಲ. ಆಗೋದಿದ್ರೆ 4ರಿಂದ 6 ವಾರದೊಳಗೆ ಆಗ್ಬೇಕಿತ್ತು ವಿನಃ 2 ವರ್ಷದ ತನಕ ಆಗ್ಬಿಟ್ಟು ಕಾದ್ಬಿಟ್ಟು ಇವಾಗ ಆಗ್ತಕ್ಕಂಥ ಸ್ಥಿತಿ ಏನೂ ಇಲ್ವೇ ಇಲ್ಲ.
ಹಾಂ. ಹಾಂ ಸರ್.
ಇವಾಗ ನೀವು ಏನು ಮಾಡ್ಬೇಕಂದ್ರೆ ನಿಮ್ಮ ಆರೋಗ್ಯನ ಹೆಂಗೆ ಕಾಪಾಡ್ಕೋಬೇಕು, ಒಂದು ಜೀವನದ ಶೈಲಿ ನೀವು ಬದಲಾಯಿಸ್ಕೋಬೇಕು, ಒಂದು ಒಳ್ಳೆ ಫುಡ್ ಹ್ಯಾಬಿಟ್ ಇಟ್ಕೋಬೇಕು, ರೆಗ್ಯುಲರ್ ಫಿಸಿಕಲ್ ಆಕ್ಟಿವಿಟಿ, ಎಕ್ಸರ್ಸೈಸ್ ಮಾಡ್ತಕ್ಕಂಥದ್ದು. ಅದರಿಂದ ನಿಮಗೆ ಮುಂದೆ ಬರ್ತಕ್ಕಂಥ ದಿವಸದಲ್ಲಿ BP ಆಗಲಿ, ಶುಗರ್ ಆಗಲಿ, ಕೊಲೆಸ್ಟ್ರಾಲ್ ಜಾಸ್ತಿ ಆಗೋದಾಗ್ಲಿ ಅದನ್ನ ತಡೆಗಟ್ಟತಕ್ಕಂಥದ್ದು ವಿನಃ ಈ ವ್ಯಾಕ್ಸಿನ್ ಇಂದ ನೀವು ಭಯ ಪಡ್ತಕ್ಕಂಥದ್ದು ಯಾವ ಯಾವ ಸಮಸ್ಯೆನೂ ಇಲ್ಲ ಅಂತಾನೆ ಹೇಳ್ತೀನಿ ನಾನು.
ಓಕೆ. ಕೋವಿಡ್ ನಂತರ ಹಾರ್ಟ್ ಅಟ್ಯಾಕ್ ಕೌಂಟ್ ಸ್ವಲ್ಪ ಜಾಸ್ತಿ ಆಯಿತು ಸರ್.
ಹ್ಮ್ ಹ್ಮ್ ಓಕೆ.
ಅದು ಇದರಿಂದನೋ, ವ್ಯಾಕ್ಸಿನೇಷನ್ನಿಂದನೋ ಅಥವಾ ಅವ್ರ ಲೈಫ್ ಸ್ಟೈಲಿಂದನೋ, what ever ವಗೇರಾ ಯಾವುದರಿಂದ ಆಯಿತು ಗೊತ್ತಿಲ್ಲ, ಬಟ್ ಜಾಸ್ತಿ ಅಂತೂ ಆಯಿತು ಸರ್.
ಹ್ಮ್ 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 ಹ್ಮ್
ಇದ್ರ ಬಗ್ಗೆ ಏನು ಹೇಳ್ತೀರಾ?
ಹೌದು. ಇವಾಗ ಇದೊಂದು ಒಳ್ಳೆ ಪ್ರಶ್ನೆ. ಯಾಕೆಂದ್ರೆ ಬಹಳ ಜನರಿಗೆ ಅದು ಮನಸ್ಸಲ್ಲಿ ಬಂದ್ಬಿಟ್ಟಿದೆ, ಕೋವಿಶೀಲ್ಡ್ ವ್ಯಾಕ್ಸಿನೇಷನ್ ಅಥವಾ ಕೋವಿಡ್ ಇವನ್ ಕಾಯಿಲೆ ಬಂದಾಗೂ ಸಹ ಆ ಥರ ಆಗಿದೆ ಇಲ್ಲ ಅಂತಕ್ಕಂಥದ್ದು ಬಂದಿದೆ ಒಂದು.
ಹೌದು ಸರ್. Yes sir. ಹಾಂ ಸರ್.
ಬಟ್ ಅದಕ್ಕೆ ನಿಜವಾದ ಅಗೇನ್ ಎವಿಡೆನ್ಸ್ ತಗೋಬೇಕು ಅಂದ್ರೆ ನಿಜವಾದ ಎವಿಡೆನ್ಸ್ ಏನೂ ಇಲ್ಲ. ಈಗ ಬೇರೆ ದೊಡ್ಡ ದೊಡ್ಡ ಡಾಕ್ಟರ್ಸ್, ಎಕ್ಸ್ಪರ್ಟ್ಸ್ ಸಹ ಅದರಿಂದ ಹೇಳಿದ್ದಾರೆ, ಕೆಲವೊಂದು ವ್ಯಾಕ್ಸಿನ್ ಇಂದ ಆಗಿರ್ಬೋದು, but rarest of the rarest condition ಅಲ್ಲಿ ಆಗಿದಾವೆ, ಇಲ್ಲ ಅಂತಲ್ಲ.
ಹಾಂ ಸರ್. ಓಕೆ.
ಬಟ್ ಮೇನ್ ಕಾಸ್ ನಮಗೆ ಏನಾಗಿದೆ ಅಂತಂದ್ರೆ ನಮ್ಮ ಜೀವನದ ಶೈಲಿನೇ ಕಾರಣ ಅಂತ ಹೇಳ್ತೀನಿ ನಾನು.
ಹ್ಞೂ.
ಜೀವನದ ಶೈಲಿ ಕಾರಣ, ಊಟದಲ್ಲಿರ್ತಕ್ಕಂಥ ವ್ಯತ್ಯಾಸಗಳು, ನಮ್ಮ ಊಟದ ಪದ್ಧತಿ ಸರಿ ಇಲ್ಲ, ಯಾವುದೇ ರೀತಿ ಒಂದು ಫಿಸಿಕಲ್ ಆಕ್ಟಿವಿಟಿ ಇಲ್ಲ, Complete ಆಗಿ ಏನು ಸ್ಥೂಲವಾದ ಒಂದು ಕಾಯ, ಯಾವುದೇ ರೀತಿ ಒಂದಿಲ್ಲ, ಒತ್ತಡದ ನೇಚರ್, ನಮ್ಮ ಒತ್ತಡದ ಕೆಲಸದಲ್ಲಿ ಒತ್ತಡ, ನಮ್ಮ ಪರ್ಸನಲ್ ಲೈಫ್ ಒತ್ತಡ, ನಮ್ಮ ಪ್ರೊಫೆಷನಲ್ ಲೈಫ್ ಒತ್ತಡ, ಇವೆಲ್ಲವೂ ಸೇರ್ಕೊಂಡು ಬಿಟ್ಟು ಸಹ ರಿಸ್ಕ್ ಫ್ಯಾಕ್ಟರ್ಸ್ ಜಾಸ್ತಿ ಆಗ್ತಾ ಇದಾವೆ.
Yes sir. Okay.
Covid vaccine Covid ಇಂದ ಆಗಿರ್ಬೋದು ಅಥವಾ ಕೋವಿಶೀಲ್ಡ್ ಇಂದ ಆಗಿರ್ಬೋದು ಅಂತ ಅಲ್ಲ, ನಮ್ಮ ಜೀವನದ ಶೈಲಿಯಿಂದನೇ ನಮ್ಮ ರಿಸ್ಕ್ ಫ್ಯಾಕ್ಟರ್ಸ್ ಜಾಸ್ತಿ ಆಗ್ತಾ ಇದಾವೆ.
ಹ್ಞೂ.
ಈಗ ಕೋವಿಡ್ ಬಂದಾದ ನಂತರ ಕೋವಿಡ್ ಟೈಮಲ್ಲಿ ನಾವೇನು ಎಲ್ಲರೂ ಸಹ ಮನೆಯಲ್ಲಿ ಕುತ್ಕೊಂಡು ಎರಡೆರಡು ವರ್ಷಗಟ್ಟಲೆ ಏನೂ ಸಹ ಫಿಸಿಕಲ್ ಆಕ್ಟಿವಿಟಿ ಮಾಡ್ದಂಗೆ ಏನ್ ಬೇಕೋ ಎಲ್ಲ ಮಾಡ್ಕೊಂಡು ತಿನ್ನೋದು, ಯಾವುದೇ ರೀತಿ ಒಂದು ಫುಡ್ ಹ್ಯಾಬಿಟ್ ಸರಿ ಇಲ್ದಂಗೆ ಅದು ಬರ್ತಾ ಬರ್ತಾ ಏನಾಗ್ತದೆ ಅಂದ್ರೆ ಶುಗರ್ ಜಾಸ್ತಿ ಆಗ್ತದೆ, ಕೊಲೆಸ್ಟ್ರಾಲ್ ಜಾಸ್ತಿ ಆಗ್ತದೆ, ಆಮೇಲೆ BP ಜಾಸ್ತಿ ಆಗ್ತದೆ, ಒತ್ತಡ, ಮಾನಸಿಕ ಒತ್ತಡ, ಇವೆಲ್ಲವೂ ಸೇರ್ಕೊಂಡು ಆ ರಿಸ್ಕ್ ಆಗಿದೆ ವಿನಃ ಆ ರಿಸ್ಕ್ ನಿಂದನೇ ಹಾರ್ಟ್ ಅಟ್ಯಾಕ್ಗಳು ಜಾಸ್ತಿ ಆಗ್ತಾ ಇದಾವೆ ವಿನಃ ಕೋವಿಶೀಲ್ಡ್ ಒಂದರಿಂದನೇ ಆಗುತ್ತೆ ಅಂತ ಹೇಳೋದು ಖಡಾಖಂಡಿತವಾಗಿ ತಪ್ಪು.
ಆ್ಯಕ್ಟಿವಿಟಿ ಇಲ್ಲ, ಕೂತ್ಕೊಂಡು. ಹಾಂ. ಹಾಂ ಹಾಂ ಸರ್. ಹ್ಞೂ ಹ್ಞೂ ಹ್ಞೂ. ಫಿಟ್ ಆಗಿರೋರೇ ಹಾರ್ಟ್ ಅಟ್ಯಾಕ್ಗೆ ಬಲಿ ಆಗ್ತಾ ಇದ್ದಾರೆ ಸರ್.
ಹಾ.
ಯಾಕೆಂದರೆ ಇದು ನನ್ನ ಕೆಲವೊಂದು ಆಡಿಯನ್ಸ್ ನನಗೆ ಕಳಿಸಿರೋ ಪ್ರಶ್ನೆ.
ಹ್ಮ್. ಹ್ಮ್ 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 ಹ್ಮ್
ಫಿಟ್ ಆಗಿರೋರೇ ಹಾರ್ಟ್ ಅಟ್ಯಾಕ್ಗೆ ಜಾಸ್ತಿ ಬಲಿ ಆಗ್ತಾ ಇದ್ದಾರೆ, ಜಿಮ್ಮಲ್ಲಿ ಇರಬೇಕಾದ್ರೇ, ಜಿಮ್ ಮಾಡ್ತಾ ಇರಬೇಕಾದ್ರೇ ಹಾರ್ಟ್ ಅಟ್ಯಾಕ್ಗೆ ಜಾಸ್ತಿ ಬಲಿ ಆಗ್ತಾ ಇದ್ದಾರೆ, ಇದು ಕೋವಿಡ್ ನಂತರ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ ಸರ್.
ಹ್ಮ್ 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 ಹ್ಮ್. ಹಾ.
ನೀವೇನು ಹೇಳ್ತೀರಾ ಸರ್ ಇದು?
ಸೊ ಎಲ್ಲದಕ್ಕೂ ಒಂದೇ ಒಂದು ಅರ್ಥ ಮಾಡ್ಕೋಬೇಕು, ಏನು ಅಂದ್ರೆ too much is too bad.
ಹ್ಞೂ.
ತುಂಬಾ ಜಾಸ್ತಿ ಅಮೃತನೂ ಸಹ ವಿಷ ಆಗ್ತದೆ.
ವಿಷ ಆಗುತ್ತೆ, ಕರೆಕ್ಟ್.
ಇವತ್ತಿನ ದಿನದಲ್ಲಿ ಮಾಡ್ತಿರೋದು ಎಲ್ಲ ಯೂತ್, ಒಂದು ಏನು ಯೂತ್, ಒಂದು ಯೂತ್ ಜನರೇಷನ್ ಇದೆಯಲ್ಲ, ತುಂಬಾ ಜಾಸ್ತಿ ಒಂದೇ ಸರಿ ಮಾಡಕ್ ಹೋದ್ರೆ ಸಮಸ್ಯೆಗಳು ಆಗೇ ಆಗ್ತದೆ.
ಹಾಂ ಸರ್. ಓಕೆ.
ನಮ್ಮ ಹಾರ್ಟಿಗೆ ರಿಕವರಿ ಆಗ್ಲಿಕ್ಕೆ ಟೈಮ್ ಬೇಕಾಗ್ತದೆ.
ಹ್ಞೂ.
ನಾವು ಅದಕ್ಕೆ ತಕ್ಕಂತೆ ನಾವು ನಮ್ಮ ದೇಹದ ಅನುಸಾರವಾಗಿ ತಕ್ಕಂತೆ ಎಲ್ಲರೂ ಮಾಡ್ತಾರೆ ಅಂತ ನಾವು ಸಹ ಮಾಡಕ್ ಹೋದ್ರೆ ಅದು ಸರಿಯಲ್ಲ.
ಓಕೆ.
ಇನ್ನೊಂದು ಏನಂದ್ರೆ, ಯಾರೇ ಆದ್ರೂ ಸಹ ಒಂದು ಫಿಸಿಕಲ್ ಆಕ್ಟಿವಿಟಿ ಸ್ಟಾರ್ಟ್ ಮಾಡಬೇಕು, ಪ್ಲಸ್ ಎಸ್ಪೆಷಲಿ ಒಂದು 30 ವರ್ಷದ ನಂತರ ಫಿಸಿಕಲ್ ಆಕ್ಟಿವಿಟಿ ಸ್ಟಾರ್ಟ್ ಮಾಡಬೇಕು ಅನ್ನೋಂಗಿತ್ತು ಅಂದ್ರೆ ಅವ್ರಿಗೆ ಏನಾದರೂ ರಿಸ್ಕ್ ಫ್ಯಾಕ್ಟರ್ಸ್ ಇದೆಯಾ ಅದನ್ನ ಫಸ್ಟ್ ತಿಳ್ಕೊಬೇಕು, ಡಾಕ್ಟರ್ನ ಕನ್ಸಲ್ಟ್ ಮಾಡಬೇಕು. ಕೊಲೆಸ್ಟ್ರಾಲ್ ಇದೆಯಾ, ಶುಗರ್ ಇದೆಯಾ, BP ಇದೆಯಾ, ಅಥವಾ ಅವ್ರ ಮನೆಯಲ್ಲಿ ಹೆರಿಡಿಟಿ ಫ್ಯಾಕ್ಟರ್, ಅವ್ರ ತಂದೆ ತಾಯಿಗಳಿಗೆ, ಅಣ್ಣ ತಮ್ಮಂದ್ರಿಗೆ ಯಾರಿಗಾದ್ರೂ ಶುಗರ್, BP ಮತ್ತೆ ಹಾರ್ಟ್ ಕಾಯಿಲೆ ಏನಾದ್ರು ಇದೆಯಾ, ಅದನ್ನ ತಿಳ್ಕೊಂಡ್ಬಿಟ್ಟು ಅವ್ರಿಗೆ ರಿಸ್ಕ್ ಫ್ಯಾಕ್ಟರ್ ಇದೆಯಲ್ಲ ಅಂತ ನೋಡ್ಕೊಂಡ್ಬಿಟ್ಟು, ರಿಸ್ಕ್ ಫ್ಯಾಕ್ಟರ್ ಇಲ್ಲ ಅಂದ್ರೆ ಯಾವ ರೀತಿಯ ಒಂದು ಫಿಸಿಕಲ್ ಆಕ್ಟಿವಿಟಿ ಅವರಿಗೆ ಸರಿ ಹೋಗುತ್ತೆ.
ಹ್ಞೂ ಹ್ಞೂ ಹ್ಞೂ.
ಈಗ ಎಲ್ಲರೂ ಸಹ ಫಿಸಿಕಲ್ ಆಕ್ಟಿವಿಟಿ ಮಾಡ್ಬೇಕು, ಇಲ್ಲ ಅಂತಲ್ಲ, ಹೌದು ನಾನು ಮಾಡ್ತೀನಿ, ಎಲ್ಲರೂ ಮಾಡ್ತೀನಿ, ಫಿಲ್ಮ್ ಸ್ಟಾರ್ಸ್ ಮಾಡ್ತಾರೆ ಅಂತ ಅವರು ಸಹ ಮಾಡ್ತಾ ಹೋದ್ರೆ ತುಂಬಾ ಹೆವಿ ಮಾಡ್ತಾರೆ.
ಅಷ್ಟು ಹೆವಿ, ಹಾಂ, ಕಂಪ್ಯಾರಿಸನ್ ಕಂಪ್ಯಾರಿಸನ್ ಜಾಸ್ತಿ.
ಕಂಪ್ಯಾರಿಸನ್ ಮಾಡಕ್ ಹೋದ್ರೆ ಬಹಳನೇ ಕಷ್ಟ ಆಗ್ತದೆ.
ಎಸ್ ಸರ್.
ಪ್ರತಿಯೊಬ್ಬರು ಇಂಡಿವಿಜುವಲ್, ಪ್ರತಿಯೊಬ್ಬ ಮನುಷ್ಯನೂ ಬೇರೆ ಬೇರೆನೆ.
ಹಾಂ.
ಎಲ್ಲರ ದೇಹದ ಸ್ಥಿತಿನೂ ಸಹ, ಮಾನಸಿಕ ಸ್ಥಿತಿನೂ ಸಹ ಬೇರೆ ಬೇರೆ ಇರ್ತದೆ.
ಹ್ಞೂ.
ಅವರ ತಕ್ಕಂತೆ, ಅವರ ಅನುಗುಣಕ್ಕೆ ತಕ್ಕಂತೆ, ಅವರ ಒಂದು ಬಾಡಿ ನೇಚರ್, ಅವನ ಮಾನಸಿಕ ಸ್ಥಿತಿ ಅನುಗುಣ ತಕ್ಕಂತೆ ರಿಸ್ಕ್ ಫ್ಯಾಕ್ಟರ್ಸ್ನ ಅವರು ನೋಡ್ಕೊಂಡ್ಬಿಟ್ಟು ಅದಕ್ಕೆ ತಕ್ಕಂತೆ ಫಿಸಿಕಲ್ ಆಕ್ಟಿವಿಟಿ ಮಾಡಬೇಕು ವಿನಃ ನಾನು ಮಾಡ್ತೀನಿ, ಎಲ್ಲದನ್ನು ಮಾಡ್ತೀನಿ ಅಂತಕ್ಕಂಥದ್ದು ಸುಳ್ಳು. ಅದು ಮಾಡಕ್ ಹೋಗ್ಬಾರ್ದು.
ಹ್ಞೂ.
ಈಗ ಅನೇಕ ರೀತಿಯ ಒಂದು ಮೀಡಿಯಾದಲ್ಲೂ ಸಹ ನೋಡಿದೀವಿ, ಅಥವಾ ಈವನ್ ನಮ್ಮ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಸಹ ಅವರದು ಸಹ ಒಂದು ಎಕ್ಸಾಂಪಲ್ ತಗೊಂಡ್ರು ಸಹ, ಹೌದು, ನಿಜವಾಗ್ಲೂ ಅಷ್ಟೊಂದು ಮಾಡೋ ಅವಶ್ಯಕತೆ ಆ ವಯಸ್ಸಲ್ಲಿ ಇತ್ತ ಅಂತಕ್ಕಂಥದ್ದು ಒಂದನ್ನ ಪ್ರಶ್ನೆ ಮಾಡ್ತಕ್ಕಂಥ.
ಹಾಂ ಸರ್, ಹೌದು. ಹಾಂ ಸರ್.
ದೇಹ ರಿಕವರಿ ಆಗ್ಲಿಕ್ಕೆ ಟೈಮ್ ಬೇಕಾಗ್ತದೆ.
ತುಂಬ ಜನ ನಮ್ಮ ಪುನೀತ್ ಸರ್ ಇನ್ಸಿಡೆಂಟ್ ಆಗಾದ್ಮೇಲೆ ತುಂಬ ಜನ ಮಿಸ್ಗೈಡ್ ಅವ್ರಿಗೆ ಅವರೇ ಮಾಡ್ಕೊಂಡ್ಬಿಟ್ರು. ಅಂದರೆ ಪುನೀತ್ ಸರ್ ಅಂತ ಪುನೀತ್ ಸರೇ ವರ್ಕೌಟ್ ಮಾಡಿಬಿಟ್ಟು ಜಿಮ್ ಮಾಡಿಬಿಟ್ಟು ಡೆತ್ ಆದರು ಅಂತ ಹೇಳ್ಬಿಟ್ಟು ಅವ್ರಿಗೆ ಅವರೇ ಏನಂದರೆ ಒಂದು ಸರ್ಕಲ್ ಹಾಕ್ಕೊಂಬಿಟ್ರು.
ಹ್ಮ್ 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 ಹ್ಮ್
ಬೇಡಪ್ಪ ಇದು ಬೇಡ, ಜಿಮ್ ಬೇಡ, ವರ್ಕೌಟ್ ಬೇಡ ಅಂತ ಹೇಳ್ಬಿಟ್ಟು ಅಷ್ಟು ಫಿಟ್ಟಿರೋ ಮನುಷ್ಯನೇ ಹೋಗ್ಬಿಟ್ರು ಅಂತ ಹೇಳ್ಬಿಟ್ಟು.
ಹ್ಮ್.
ಸರ್, ಇದು ಕಾಸ್ ನಂಗನ್ಸೋದು ಅವ್ರದ್ದು ಹೆರಿಡಿಟಿನೇ ಹಂಗಿತ್ತಲ್ವಾ ಸರ್? ಏಕೆಂದರೆ ಅವರು ಆ ಸಿಸ್ಟ್ರಿಗೂ ಕೂಡ ಸೇಮ್ ಕಾರ್ಡಿಯಾಕ್ ಅರೆಸ್ಟ್ ಆಗಿತ್ತು, ಈ ಥರದ್ದೆಲ್ಲ ಇದೆ.
ಹೌದು ಹೌದು
ಶಿವಣ್ಣ ಅವ್ರಿಗೂ ಅವ್ರಿಗೆ ಸರ್ಜರಿ ಆಗಿತ್ತು.
ಹೌದು. ಅದೇ ಈಗ ಯಾವುದೇ ರೀತಿಯ ಒಂದು ಈಗ ಹಾರ್ಟ್ ಅಟ್ಯಾಕ್ ಅಂತಕ್ಕಂಥದ್ದು ಯಾರಿಗೂ ಸುಮ್ಮನೆ ಹಾಗೆ ಬರೋಲ್ಲ.
ಹಾಂ.
There has to be some risk factor, ಕೆಲವೊಂದು ರಿಸ್ಕ್ ಫ್ಯಾಕ್ಟರ್ಸ್ ಇದ್ದೇ ಇರ್ತವೆ.
ಹ್ಞೂ.
ಈಗ ಮೇನ್ ರಿಸ್ಕ್ ಫ್ಯಾಕ್ಟರ್ ಏನು ಅಂತಂದ್ರೆ ನಮ್ಮ ಭಾರತೀಯ ಜನರು, ನಾವು ಭಾರತೀಯರೇ ರಿಸ್ಕ್ ಫ್ಯಾಕ್ಟರ್ಸ್.
ಹ್ಞೂ.
ಸೌತ್ ಏಷ್ಯನ್ಸ್ ಅಂತ ಹೇಳ್ತೀವಿ, ಅದರೊಳಗೂ ಸಹ ಚೈನಾ ಮತ್ತು ಮತ್ತೆ ನಮ್ಮ ಭಾರತದಲ್ಲಿರ್ತಕ್ಕಂಥ ಜನತೆ ನಾವೇನಿದೀವಲ್ಲ, ಜೆನೆಟಿಕಲಿ ಜೀನ್ಸ್ ನಮ್ಮಲ್ಲಿ ಬಂದ್ಬಿಟ್ಟಿದೆ. We are at risk of developing heart disease.
ಹ್ಞೂ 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 ಹ್ಞೂ.
So ಆ ಥರ ಇದ್ದಾಗ ಬರೀ ಅದು ಒಂದೇ ಕಾರಣ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಎನ್ವೈರ್ಮೆಂಟಲ್ ಫ್ಯಾಕ್ಟರ್ಸ್ ಅಂತ ಹೇಳ್ತೀವಿ, ಪ್ಲಸ್ ಅದ್ರ ಜೊತೆ ಹೆರಿಡಿಟಿ ಫ್ಯಾಕ್ಟರ್ಸ್ ಅಂತ ಹೇಳ್ತೀವಿ.
ಹಾಂ. ಹ್ಞೂ.
ನಮ್ಮ ತಂದೆ ತಾಯಿಗಳಲ್ಲಿ ಶುಗರು, BP ಅಥವಾ ಹಾರ್ಟಿನ, ಅವರ ಸಣ್ಣ ವಯಸ್ಸಲ್ಲಿ ಹಾರ್ಟಿನ ಸಮಸ್ಯೆ ಇತ್ತು ಅಂದ್ರೆ ಮಕ್ಕಳಲ್ಲಿ ಬರ್ತಕ್ಕಂಥ ಚಾನ್ಸ್ ಜಾಸ್ತಿ ಇರ್ತದೆ ಬೇರೆಯವರಿಗೆ ಹೋಲಿಸಿದ್ರೆ.
ಇರುತ್ತೆ. ಓಕೆ. ಹಾಂ ಸರ್.
ಅದ್ರ ಜೊತೆ ಜೊತೆಗೆ ನಮ್ಮ ಜೀವನದ ಶೈಲಿ, ನಮ್ಮ ಸಣ್ಣ ವಯಸ್ಸಿಂದಲೂ ಸ್ಥೂಲಕಾಯ ಇದ್ಬಿಟ್ಟು ಯಾವುದೇ ರೀತಿ ಫಿಸಿಕಲ್ ಆಕ್ಟಿವಿಟಿ ಇಲ್ಲ, ಯಾವುದೇ ರೀತಿ ಒಂದು ಫುಡ್ ಹ್ಯಾಬಿಟ್ ಸರಿ ಇಲ್ಲ, ಯಾವುದೇ ರೀತಿ ಒಂದು ಇವನ್ ನಿದ್ದೆ ಸಹ ಸರಿ ಮಾಡ್ತಾ ಇಲ್ಲ ಅಂದ್ರೂ ಸಹ, ಈಗ ಯಾವಾಗ ಬೇಕಾದ್ರೆ ಏಳೋದು, ಯಾವಾಗ ಬೇಕಾದ್ರೆ ಮಲಗೋದು, ನಿದ್ದೆ ಬಹಳ ಕಡಿಮೆ ಇರೋದು, ನಿದ್ದೆ ತುಂಬಾ ಜಾಸ್ತಿ ಇರೋದು, ಒಬೆಸಿಟಿ ತುಂಬಾ ಜಾಸ್ತಿ ಆಗ್ತಾ ಇದೆ. That is mainly because ಹೊರಗಡೆ ಆಹಾರ, ಫಾಸ್ಟ್ ಫುಡ್ಡು ಇಂಥವೆಲ್ಲ ತಗೊಂಡು ತಗೊಂಡು ಏನಂತಂದ್ರೆ ಕೊಲೆಸ್ಟ್ರಾಲ್ ಜಾಸ್ತಿ ಆಗ್ತದೆ, ನಮ್ಮ ದೇಹದ ತೂಕ ಜಾಸ್ತಿ ಆಗ್ತದೆ, ಇದರಿಂದ BP ಬರ್ಲಿಕ್ಕೆ ಸಾಧ್ಯತೆ, ಇದರಿಂದ ಶುಗರ್ ಬರ್ಲಿಕ್ಕೆ ಸಾಧ್ಯತೆ, ಇದರಿಂದ ಹಾರ್ಟಿನ ಸಮಸ್ಯೆಗಳು ಜಾಸ್ತಿ ಆಗ್ತವೆ.
ಹ್ಞೂ ಹ್ಞೂ.
ಸೊ ಹಂಗಾಗಿ ಪುನೀತ್ ರಾಜ್ಕುಮಾರ್ ಅವರ ಮನೆಯಲ್ಲೂ ಸಹ ರಿಸ್ಕ್ ಫ್ಯಾಕ್ಟರ್ಸ್ ಇದ್ದೇ ಇದೆ. ಅವ್ರ ತಾಯಿಗೂ ಸಹ ಇತ್ತು, ಡಾಕ್ಟರ್ ರಾಜ್ಕುಮಾರ್ಗೂ ಇತ್ತು, ಅವರ ಅಣ್ಣ ತಮ್ಮಂದ್ರಿಗೂ ಸಹ, ರಾಘವೇಂದ್ರ ರಾಜ್ಕುಮಾರ್ಗೂ ಸಹ ಒಂದು almost like fatal heart attack ಆಗಿ ಬದುಕ್ ಬಂದಿದ್ದಾರೆ.
yes sir. ಹಾಂ ಸರ್. ಹಾಂ ಸರ್.
ಸೊ ಇವೆಲ್ಲ ರಿಸ್ಕ್ ಫ್ಯಾಕ್ಟರ್ಸ್ ತಗೊಂಡಾಗ ಅವ್ರು ಮಾಡಿದ್ದು ಫಿಸಿಕಲ್ ಆಕ್ಟಿವಿಟಿ, ಅವರೊಂದು ಎಷ್ಟೊಂದು ಎಕ್ಸರ್ಸೈಸ್ ಮಾಡಿದ್ದು ಅದು ಒಂದೇ ಕಾರಣ ಅಂತ ಹೇಳೋದು ಸರಿಯಲ್ಲ.
ಹ್ಞೂ. ಸರ್, ಇವಾಗ ನೀವು ಹೇಳಿದ್ರಿ ಅಂದರೆ ಸಾವಿರದಲ್ಲಿ ಒಬ್ಬರಿಗೆ ಬ್ಲಡ್ ಕ್ಲಾಟ್ ಆಗ್ಬೋದು ಅಂತ, 10,000ದಲ್ಲಿ ಒಬ್ಬರಿಗೆ ಬ್ಲಡ್ ಕ್ಲಾಟ್ ಆಗ್ಬೋದು ಅಂತ ಹೇಳಿದ್ರಿ.
10,000ದಲ್ಲಿ ಒಬ್ಬರಿಗೆ.
ಅದು ಯಾರಿಗೆ ಆಗ್ಬೋದು ಸರ್? ಯಾಕಂದರೆ ಇವಾಗ BP ಇರೋರಿಗೆ, ಶುಗರ್ ಇರೋರಿಗೆ, ಅಂಥವ್ರಿಗೆ ಕಾಣಿಸುತ್ತಾ ಅಥವಾ ಯಾರಾದರೂ ಆಗಿರ್ಬೋದು ಆ ಥರ?
ಮೋಸ್ಟ್ ಲೈಕ್ಲಿ ಅದೇ ತರ ಕಾಣ್ತವೆ. ಯಾರಿಗೆ ರಿಸ್ಕ್ ಫ್ಯಾಕ್ಟರ್ಸ್ ಜಾಸ್ತಿ ಇರ್ತದ ಅವರಿಗೆ ಜಾಸ್ತಿ ಆಗ್ತಕ್ಕಂಥದ್ದು ಹೇಳ್ತೇವೆ.
ಹಾಂ ಸರ್.
ಆಮೇಲೆ ಇನ್ನೊಂದು ಏನು ಅಂದ್ರೆ, ಈ ಕೋವಿಡ್ ವ್ಯಾಕ್ಸಿನ್ ಇಂದ ಬ್ಲಡ್ ಕ್ಲಾಟ್ ಯಾಕೆ ಆಗುತ್ತೆ ಅನ್ನೋದನ್ನ ಅರ್ಥ ಮಾಡ್ಕೊಳೋದಾದ್ರೆ, it is an immunological reaction ಅಂತ ಹೇಳ್ತೀವಿ.
ಹಾಂ.
ನಮ್ಮ ದೇಹದಲ್ಲಿ ವ್ಯಾಕ್ಸಿನೇಷನ್ ನಮ್ಮ ದೇಹದಲ್ಲಿ ಎಂಟರ್ ಆದ್ಮೇಲೆ ಆ ವ್ಯಾಕ್ಸಿನ್ ನಮ್ಮ ದೇಹದಲ್ಲಿ ನಮ್ಮ ದೇಹದ ರಕ್ತದ ಕಣಗಳ ಜೊತೆಗೇನೆ ಸಹ ಇಮ್ಯೂನ್ ರಿಯಾಕ್ಷನ್ ಅಂತ ಹೇಳ್ಬಿಟ್ಟು ಒಂದ್ ಕಡೆ ಪ್ಲೇಟ್ಲೆಟ್ ಕಡಿಮೆ ಆಗ್ತದೆ, ಒಂದ್ ಕಡೆ ಕ್ಲಾಟಿಂಗು ಜಾಸ್ತಿ ಆಗ್ತದೆ.
ಹ್ಞೂ. ಜಾಸ್ತಿ.
ಸಾಮಾನ್ಯವಾಗಿ ಇವೆರಡು ಜೊತೆ ಜೊತೆಗೆ ಹೋಗಲ್ಲ.
ಓಕೆ.
ಪ್ಲೇಟ್ಲೆಟ್ ಕಡಿಮೆ ಆದಾಗ ಕ್ಲಾಟಿಂಗ್ ಸಾಮಾನ್ಯವಾಗಿ ಆಗಲ್ಲ.
ಹ್ಞೂ.
ಬಟ್ ಈ ಕಂಡೀಷನ್ ಒಂಥರ ರೇರ್ ಕಂಡೀಷನ್ ಇದು.
ಓಕೆ.
ಪ್ಲೇಟ್ಲೆಟ್ ಕಡಿಮೆ ಆಗಿರ್ತದೆ, ಕ್ಲಾಟಿಂಗು ಜಾಸ್ತಿ ಆಗಿರ್ತದೆ.
ಹಾಂ.
ಸೊ ಇದು ರೇರ್ ಕಂಡೀಷನ್. ಯಾಕೆ ಈ ತರ ಆಗಿರ್ತದೆ ಅಂದ್ರೆ, it is immunological reaction ಅಂತ ಹೇಳ್ತೇವೆ.
ಓಕೆ.
ನಮ್ಮ ದೇಹದಲ್ಲಿ ವ್ಯಾಕ್ಸಿನೇಷನ್ ಅದು ಬಂದ ಮೇಲೆ ನಮ್ಮ ದೇಹದಲ್ಲಿ ನಮ್ಮ ಬ್ಲಡ್ ಕಣಗಳು, ಪ್ಲೇಟ್ಲೆಟ್ ಕಣಗಳ ಮೇಲೇನೆ ಸಹ ಇಮ್ಯುನಾಲಜಿಕಲ್ ಆಗ್ಬಿಟ್ಟು ಒಂದ್ ಕಡೆ ಕಡಿಮೆ ಆದ್ರೆ ಒಂದ್ ಕಡೆ ಕ್ಲಾಟಿಂಗ್ ಜಾಸ್ತಿ ಆಗ್ತಾ ಇರ್ತದೆ.
ಓಕೆ.
ಬಟ್ ಯಾಕೆ ಬರೀ ಬ್ರೇನು ಅಥವಾ ಬರೀ ಕರಳು ಅಥವಾ ಲಿವರಿಗೆ ಅಷ್ಟೇ ಕ್ಲಾಟ್ ಆಗ್ತದೆ, ಅದು ನಿಮಗೆ ಇನ್ನೂ ಗೊತ್ತಿಲ್ಲ. ಸ್ಟಡೀಸ್ ನಡೀತಾ ಇದೆ, ಇನ್ನು ಮುಂದೆ ಬರ್ತಕ್ಕಂಥ ದಿವಸದಲ್ಲಿ ಗೊತ್ತಾಗ್ಬೋದು.
ಗೊತ್ತಿಲ್ಲ. ಹಾಂ ಸರ್. ಓಕೆ. ಇದಕ್ಕೆ ಏನು ಟ್ರೀಟ್ಮೆಂಟ್ ಏನಾದರೂ ಇದೆನಾ ಸರ್? ಇವಾಗ ಬ್ಲಡ್ ಕ್ಲಾಟ್ ಆಗೋ ರಿಸ್ಕಲ್ಲಿ ಇರೋ ಅಂಥವ್ರಿಗೆ ಏನಾದರೂ?
ಇರ್ತದೆ. ಈಗ ಬ್ಲಡ್ ಕ್ಲಾಟ್ ಆಗ್ತಕ್ಕಂಥದ್ದು ಸಾಮಾನ್ಯವಾಗಿ ಏನಂದ್ರೆ ಸ್ಟ್ರೋಕ್ ಅಂತ ಹೇಳ್ತೀವಿ ಅಥವಾ ಪಾರ್ಸಿ ಹೊಡಿತದೆ ಅಂತ ಹೇಳ್ತೀವಿ.
ಹ್ಞೂ.
ಅವರಿಗೂ ಸಹ ಬ್ಲಡ್ ಕ್ಲಾಟ್ ಆಗಿರ್ತದೆ.
ಹಾಂ ಸರ್. ಹಾಂ ಸರ್.
ಯಾಕೆ ಬ್ಲಡ್ ಕ್ಲಾಟ್ ಆಗಿರ್ತದೆ? ಅವರಿಗೆ ಶುಗರ್ ಜಾಸ್ತಿ ಇರ್ತದೆ, BP ಜಾಸ್ತಿ ಇರ್ತದೆ ಅಥವಾ ಕೊಲೆಸ್ಟ್ರಾಲ್ ಜಾಸ್ತಿ ಇರ್ತದೆ, ಅವ್ರಿಗೆ ಬ್ಲಡ್ ಕ್ಲಾಟ್ ಆಗಿರ್ತದೆ. ಸೊ ಅವ್ರಿಗೆ ಏನ್ ಟ್ರೀಟ್ಮೆಂಟ್ ಇರ್ತದೋ ಇವರಿಗೂ ಸಹ ಅದೇ treatment ಆಗ್ಲಿಕ್ಕೆ ಸಾಧ್ಯತೆ ಇರ್ತದೆ.
ಹ್ಞೂ. Same same.
ಬಟ್ ಏನು ಅಂದ್ರೆ ಅದನ್ನ ಅಸೆಸ್ಮೆಂಟ್ ಮಾಡ್ತಕ್ಕಂಥದ್ದು, ಅಸೆಸ್ಮೆಂಟ್ ಮಾಡಿ ಟ್ರೀಟ್ಮೆಂಟ್ ಮಾಡ್ತಕ್ಕಂಥದ್ದು ಡಾಕ್ಟರ್, ಎಕ್ಸ್ಪರ್ಟ್ ಡಾಕ್ಟರ್ ಕೈಲಿ ಇರ್ತದೆ, ಅವ್ರು ಮಾಡ್ತಾರೆ.
Okay okay. Finally ಯೂತ್ಸಿಗೆ ಏನು ಮೆಸೇಜ್ ಕೊಡ್ತೀರಾ ಸರ್? ಯಾಕೆಂದರೆ ಲೈಫ್ ಸ್ಟೈಲ್ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗಿದೆ ಇವಾಗಿನ ಲೈಫಲ್ಲಿ. ಬಟ್ ತುಂಬ ಈಸಿಯಾಗಿ ತೊಗೊಂಡು ಹೋಗ್ತಾ ಇದ್ದಾರೆ ಯೂತ್ಸು.
ಎಲ್ಲದಕ್ಕಿಂತ ಮೊದಲು ನಾನು ಹೇಳೋದು ಇಷ್ಟಪಡೋದು ಏನು ಅಂದ್ರೆ, ಇವತ್ತಿನ ಜನತೆಯಲ್ಲಿ ಪ್ರತಿಯೊಂದು ಸಮಸ್ಯೆಗೂ ಸಹ Google search,
Google doctor sir.
ಅದನ್ನು ಫಸ್ಟ್ ನಿಲ್ಲಿಸ್ಲಿ ಅಂತಕ್ಕಂಥದ್ದು.
ಹಾಂ ಸರ್.
ಗೂಗಲ್ ಸ್ಪೆಷಲಿ ನಮ್ಮ ಆರೋಗ್ಯದ ಸ್ಥಿತಿ ಬಗ್ಗೆ ನಾವು ಗೂಗಲ್ ಸರ್ಚ್ ಮಾಡೋದನ್ನ ನಿಲ್ಲಿಸ್ಬೇಕು.
ಹಾಂ ಸರ್.
ಹೌದು, Google is a search engine ಅಷ್ಟೇ. ಅದು ಸರ್ಚ್ ಇಂಜಿನ್ ಹುಡುಕೋದು, ಇನ್ಫಾರ್ಮೇಶನ್ ಸಿಗುತ್ತೆ ನಿಮಗೆ, ಮಾಹಿತಿ ಸಿಗುತ್ತೆ.
ಹ್ಞೂ. ಹ್ಞೂ.
ಆ ಗೂಗಲ್ ಒಳಗೆ ಎಷ್ಟು ಮಾಹಿತಿ ಇದೆ ಅಂದ್ರೆ ಯಾವುದೇ ಎಕ್ಸ್ಪರ್ಟ್ ಡಾಕ್ಟರ್ ಸಹ ಅಷ್ಟೊಂದು ಮಾಹಿತಿ ಒಂದೇ ಸರಿ ಕೊಡೋಕ್ಕಾಗಲ್ಲ, ಅಷ್ಟೊಂದು ಮಾಹಿತಿ ನಿಮಗೆ ಸಿಗುತ್ತೆ. ಮಾಹಿತಿ ಬೇರೆ, ಜ್ಞಾನ ಬೇರೆ.
Okay sir.
ಮಾಹಿತಿ ತಗೊಂಡ್ಬಿಟ್ಟು ನನಗೂ ಅದೇ ಇದೆ, ಒಂದೊಂದನ್ನೇ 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 ಮಾಡ್ತಾ ಹೋದ್ರೆ ಅದೇ ದೊಡ್ಡ ಸಮಸ್ಯೆಗಳು ಆಗ್ತವೆ. ಅದರಿಂದನೇ ಮಾನಸಿಕ ಸಮಸ್ಯೆಗಳು ಬರ್ಲಿಕ್ಕೆ ಸಾಧ್ಯತೆ ಇರ್ತದೆ. ಸೊ ನಿಮ್ಮ ಯೂತಿಗಾಗ್ಲಿ ಯಾರಿಗಾದ್ರೂ ಆಗ್ಲಿ ನಾನು ಹೇಳೋದು ಒಂದೇ ಪ್ರಶ್ನೆ, ನಿಮ್ಮ ಆರೋಗ್ಯಕ್ಕೆ ಸಂಬಂಧಪಟ್ಟಂಗೆ ನಿಮ್ಮ ಫ್ಯಾಮಿಲಿ ಡಾಕ್ಟರ್ನ ಕನ್ಸಲ್ಟ್ ಮಾಡಿ, ನಿಮ್ಮ ಫ್ಯಾಮಿಲಿ ಡಾಕ್ಟರಿಂದ ನಿಮ್ಮ ಬಗೆಹರಿಸ್ಕೊಳ್ರಿ ವಿನಃ ನೀವಾಗೆ ಸರ್ಚ್ ಮಾಡಿಬಿಟ್ಟು ನೀವಾಗೆ ನಿಮಗೆ ಸಮಸ್ಯೆಗಳು ಇದಾವೆ ಅಂತಕ್ಕಂಥದ್ದನ್ನು ಮಾಡ್ತಕ್ಕಂಥದ್ದು ಅಲ್ವೇ ಅಲ್ಲ.
ಹಾಂ ಸರ್. ಓಕೆ.
ಎರಡನೇ ವಿಚಾರ, ರೂಮರ್ಸ್.
ಅವ್ರು ಹೇಳಿದ್ರು, ಇವ್ರು ಹೇಳಿದ್ರು, ಅವ್ರ ಹಂಗಂದ್ರು, ಇವ್ರ ಹಂಗಂದ್ರು, ಎವಿಡೆನ್ಸ್ ಇಲ್ದಂಗೆ ಅದನ್ನು ನಂಬಿಬಿಟ್ಟು ಭಯಪಟ್ಟು ಜೀವನ ಮಾಡ್ತಕ್ಕಂಥದ್ದು ಅಲ್ವೇ ಅಲ್ಲ.
ಹ್ಞೂ. ಹ್ಞೂ.
ಎರಡನೇ ವಿಚಾರ, ನಮ್ಮ ಹೆಲ್ದಿ ಲೈಫ್ ಸ್ಟೈಲ್.
ಓಕೆ.
ನಮ್ಮ ಊಟದಲ್ಲಾಗಿರ್ಬೋದು, ನಮ್ಮ ಜೀವನದ ಶೈಲಿಯಲ್ಲಾಗಿರ್ಬೋದು, ಒಂದು ರೀತಿಯ ಫಿಸಿಕಲ್ ಆಕ್ಟಿವಿಟಿ, ಒಂದು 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 ಶಿಸ್ತು, ಏನು ಎದ್ದೇಳ್ತಕ್ಕಂಥ ಶಿಸ್ತು, ಟೈಮ್ ಶಿಸ್ತು, ಒಂದು ಮಲಗ್ತಕ್ಕಂಥ ಶಿಸ್ತು, ಈ ನೇಚರ್ಗೆ ಅನುಗುಣವಾಗಿ ನಾವು ಮಲಗಬೇಕು, ನಾವು ಹೇಳ್ಬೇಕು. ಆವಾಗನೇ ನೇಚರ್, ನಾವು ಸಹ ಒಂದು ನೇಚರ್, ನಮ್ಮ ನೇಚರ್ಗೆ ಹೊರಗಡೆ ಪ್ರಕೃತಿಗೆ ನಾವು ಬೆರೆತಾಗನೇ ಸಹ ಅದು ಆರೋಗ್ಯ ಬರೋದು.
Yes sir.
So ಹಾಗಾಗಿ ನೇಚರ್ ಜೊತೆಗೆ ನಾವು ಬೆಳೆದಾಗ ನೇಚರ್ ಹೆಂಗೆ ಹೇಳ್ತೋ ನಾವು ಹಂಗೆ ಕೇಳ್ಬೇಕು. ರಾತ್ರಿ ಅಂತ ಯಾಕೆ ಆಗ್ತದೆ? ಮಲಗಬೇಕು. ರಾತ್ರಿ ಆದಾಗ ಮಲಗಬೇಕು. ಇವತ್ತು ಹೆಂಗಾಗಿದೆ ಅಂತ ರಾತ್ರಿ ಯಾರು ಮಲಗೋದಿಲ್ಲ, ಈ ಸ್ಪೆಷಲಿ ಯೂತ್.
ಮಲ್ಗೋದೇ ಇಲ್ಲ. ಹಾಂ ಸರ್.
ಬೆಳಗಿನ ತನಕ ಮೊಬೈಲು, TV ಅದು ಇದು ನೋಡ್ಕೊಂಡು, ಪಾರ್ಟಿ ಗೀಟಿ ಅಂತ ನೋಡ್ಕೊಂಡು ಇದನ್ನ ಮಾಡ್ತಾರೆ. ನಿದ್ದೆ ಕಡಿಮೆ. ನಿದ್ದೆ ಕಡಿಮೆ ಆದ್ರೆ ದೇಹಕ್ಕೆ ಸಮಸ್ಯೆಗಳು ಜಾಸ್ತಿ ಆಗ್ತವೆ.
ಹಾಂ ಸರ್. ಹಾಂ ಸರ್.
ಸೊ ಈ ಕಾರಣದಿಂದ ಒಂದು ಎಲ್ಲ ರೀತಿಯ ಒಂದು ಶಿಸ್ತು, ಒಂದು ಊಟದಲ್ಲಿ ಶಿಸ್ತು, ಒಂದು ಮಲಗೋದಲ್ಲಿ ಶಿಸ್ತು, ಒಂದು ಫಿಸಿಕಲ್ ಆಕ್ಟಿವಿಟಿ ಶಿಸ್ತು, ಇವೆಲ್ಲ ಸರಿಗಿತ್ತು ಅಂದ್ರೆ, ಪ್ಲಸ್ ಅದ್ರ ಜೊತೆಗೆ ರೊಟೀನ್ ಚೆಕಪ್.
ಹ್ಞೂ. ಹ್ಞೂ.
ನಮ್ಮ ಆರೋಗ್ಯನ ಕಾಪಾಡ್ಕೋಬೇಕು ಅಂದ್ರೆ ಬರೀ ಹಂಗೆ ನಾ ಮಾಡಿದೀನಿ ಚೆನ್ನಾಗಿದ್ದೀನಿ ಅಂತ ಅರ್ಥ ಅಲ್ಲ. ರೆಗ್ಯುಲರ್ ಅಟ್ಲೀಸ್ಟ್ ನಾನು ಹೇಳೋ ಪ್ರಕಾರ ಮುಂಚೆ ಎಲ್ಲ ನಾವು ಹೇಳ್ತಿದ್ವಿ 40 ವರ್ಷದ ನಂತರ ಪ್ರತಿ ಸತಿನೂ ಪ್ರತಿ ವರ್ಷನೂ ಒಬ್ರು ಕೆಲವರು ಎಲ್ಲರೂ ಸಹ ನಾವು BP sugar test ಮಾಡಬೇಕು ಅಂತ. ಇವತ್ತಿನ ದಿನದಲ್ಲಿ ಅದಿನ್ನೂ ಏಜ್ ಕಡಿಮೆ ಆಗ್ತಾ ಇದೆ.
Yes sir.
Late 20s ಅಥವಾ ಅರ್ಲಿ 30s ನಾವು ಸ್ಟಾರ್ಟ್ ಮಾಡ್ಕೋಬೇಕು.
ಹಾಂ ಸರ್. ಹಾಂ ಸರ್.
ಸ್ಪೆಷಲಿ ನಮ್ಮ ತಂದೆ ತಾಯಿಗಳಿಗೆ, ನಮ್ಮ ಪೇರೆಂಟ್ಸ್ಗೆ ಅಥವಾ ನಮ್ಮ ಅಣ್ಣ ತಮ್ಮಂದ್ರಿಗೆ ಯಾರಿಗಾದ್ರೂ ಶುಗರು BP ಏನಾರ ಇತ್ತು ಅಂದ್ರೆ ಅವರು ಇವಾಗ್ಲಿಂದನೇ ಚೇತರಿಸ್ಕೋಬೇಕು.
ಹಾಂ ಸರ್.
ನನಗೂ ಮುಂದೆ ಬರ್ತಕ್ಕಂಥ ಚಾನ್ಸ್ ಇರ್ತದೆ, ನಾನು ಅದನ್ನ ತಡೆಗಟ್ಟಬೇಕು ಅನ್ನಂಗಿತ್ತಂದ್ರೆ ನಂದು ಫಸ್ಟ್ ಸಮಸ್ಯೆ ಇದೇನೋ ಇಲ್ಲ ಅಂತ ನಾನು ತಿಳ್ಕೊಂಡ್ಬಿಟ್ಟು ಅದಕ್ಕೆ ತಕ್ಕಂತೆ ಮಾಡಬೇಕು ಅಂತಕ್ಕಂಥದ್ದನ್ನ, prevention is better than cure, ಅದೊಂದೇ ನಾನು ಹೇಳಕ್ ಇಷ್ಟ.
ಸರ್, ಇನ್ನೂ ಒಂದು ಫೈನಲಿ ನಾನು ಇನ್ನೊಂದು ಕ್ವಶನ್ ಕೇಳಲೇಬೇಕು ಸರ್.
ಹಾಂ.
ಜಿಮ್ ಅಂತ ಅಂದ ತಕ್ಷಣ ಇವಾಗಿನ ಯೂತ್ಸು ಫಿಟ್ನೆಸ್ ಅಂತ ಅಂದರೆ ನಾವು ಹೆಲ್ತ್ ವೈಸ್ ಫಿಟ್ ಆಗಿರಬೇಕು ಅಂತ ಅಂದರೆ ಜಿಮ್ಗೆ ಹೋಗಬೇಕು ಅಂತ. ಬಟ್ ಇವಾಗಿನ ಪೇರೆಂಟ್ಸ್ ಏನಂದರೆ ಜಿಮ್ ವರ್ಸಸ್ ಪೇರೆಂಟ್ಸ್ ಅನ್ನೋದು ಆಗ್ಬಿಟ್ಟಿದೆ ಸರ್. ಹೇಗೆ ಅಂದರೆ ಬೇಡ ಜಿಮ್ ಬೇಡ ಅಂದರೆ ಒಂದು ಮೂಢನಂಬಿಕೆ.
ಹ್ಮ್ ಹ್ಮ್
ಈಗ ಕೋವಿಶೀಲ್ಡ್ ಬಗ್ಗೆ ಹೇಗೆ ರೂಮರ್ಸ್ ಬಂದ್ಬಿಟ್ಟಿದೆನಾ ಸರ್, ಜಿಮ್ ಮಾಡಿದರೆ ಅಥವಾ ಡೆಡ್ ಲಿಫ್ಟ್ ಮಾಡಿದರೆ, ವೆಯ್ಟ್ ಲಿಫ್ಟ್ ಮಾಡಿದರೆ ಹಾರ್ಟ್ ಅಟ್ಯಾಕ್ ಆಗುತ್ತೆ.
ಹ್ಮ್ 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 ಹ್ಮ್
ಏಕೆಂದರೆ ಇವಾಗ ಈ ಇನ್ಸ್ಟಾ, ಇವು FB ಇವೆಲ್ಲ ಬಂದಾಗಾದ್ಮೇಲೆ ಏನಾಗಿದೆ, ಅದನ್ನೆಲ್ಲ ಲೈವ್ ಆಗಿ ತೋರಿಸ್ತಾ ಇರೋದ್ರಿಂದ ಜನಗಳಿಗೆ ಇವಾಗ ಆಗ್ತಾ ಇದೆ, ಹಿಂದೆ ಇರಲಿಲ್ಲ, ಬಟ್ ಈಗ ಆಗ್ತಾ ಇದೆ ಇದೆಲ್ಲ ಅಂತ ಒಂದು ಉಟ್ಕೊಂಡಿದೆ ಸರ್.
ಹಾಂ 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 ಹಾಂ.
ಇದು ಪೇರೆಂಟ್ಸ್ಗೆ ಒಂದು ಮೆಸೇಜ್ ಸರ್ ಜಿಮ್ ಬಗ್ಗೆ.
ಬಹಳ ತಪ್ಪು ಕಲ್ಪನೆ. ಜಿಮ್ ಮಾಡೋದ್ರಿಂದ ನಮಗೆ ಹಾರ್ಟ್ ಅಟ್ಯಾಕ್ ಆಗ್ತಕ್ಕಂಥದ್ದು, ವೇಟ್ ಲಿಫ್ಟ್ ಮಾಡೋದ್ರಿಂದ ಹಾರ್ಟ್ ಅಟ್ಯಾಕ್ ಆಗ್ತಕ್ಕಂಥದ್ದು, ಅದನ್ನು ಬಹಳನೇ ತಪ್ಪು ಕಲ್ಪನೆ.
ಹ್ಞೂ.
ನಾನು ಹೇಳ್ದಾಗೆ anything which is more can be bad also.
ಯಾವುದೇ ಒಂದು ಫಿಸಿಕಲ್ ಆಕ್ಟಿವಿಟಿ ಇರ್ಬೋದು, ಯಾವುದೇ ಒಂದು ಇರ್ಬೋದು. ಇವತ್ತು ಮೊನ್ನೆ ಒಂದು ಲಾಸ್ಟ್ 15 ದಿವಸದ ಹಿಂದೆ ಒಂದು ಪೇಪರಲ್ಲಿ ಒಂದು ಆರ್ಟಿಕಲ್ ಸಹ ಬಂತು. ಬೆಂಗಳೂರು ಒಬ್ಬ ಸೈಕ್ಲಿಸ್ಟು ಪ್ರತಿ ದಿವಸ 100 ಕಿಲೋಮೀಟರ್ ಸೈಕಲ್ ತುಳಿತಿದ್ರು.
ಅವಿನಾಶ್. ಅವಿನಾಶ್.
ಅವಿನಾಶ್ ಅಂತ 100 ಕಿಲೋಮೀಟರ್ ಸೈಕಲ್ ತುಳಿತಿದ್ರು. ಅವರು ಸಹ ಮೊನ್ನೆ ಹಾರ್ಟ್ ಅಟ್ಯಾಕ್ ಸತ್ತೋದ್ರು.
ಹಾಂ ಸರ್. ಹಾಂ ಸರ್.
ಸೊ ಅವ್ರಿಗೆ ಏನ್ ಹೇಳ್ತೀರಾ? ಜಿಮ್ ಮಾಡೋದ್ ಬಿಟ್ಟು ಬಸ್ ಸೈಕಲ್ ತುಳಿದ್ರೆ ಒಳ್ಳೇದಾ?
ಸೈಕಲ್. ಹಾಂ.
ಏನ್ ಸಮಸ್ಯೆ ಆಗಿರ್ಬೋದು ಅವರಿಗೂ ಸಹ?
ಹ್ಞೂ.
Too much is too bad. ನಿಜವಾಗ್ಲೂ 100 ಕಿಲೋಮೀಟರ್ ತುಳಿತಕ್ಕಂಥ ಅವಶ್ಯಕತೆ ದಿನ ಇತ್ತ ಜಸ್ಟ್ ನಮ್ಮ ಹೆಲ್ತ್ ಮೇಂಟೈನ್ ಮಾಡ್ಲಿಕ್ಕೆ?
ದಿನ.
ಇಲ್ಲ.
ಹಾಂ ಸರ್.
ಅದೇ ರೀತಿ ಸಹ ಜಿಮ್ಮು ಸಹ ನಮ್ಮ ದೇಹಕ್ಕೆ ಅನುಗುಣವಾಗಿ, ನಮ್ಮ ಏಜಿಗೆ ಅನುಗುಣವಾಗಿ ನಾವು ಏನ್ ಮಾಡಬೇಕು, ಎಷ್ಟು ಮಾಡಬೇಕು, ಅದನ್ನ ಮಾಡ್ಬೇಕು. ಯಾವುದೇ ರೀತಿಯ ಒಂದು ಫಿಸಿಕಲ್ ಆಕ್ಟಿವಿಟಿ ಆಗಿರ್ಬೋದು, ಅದಕ್ಕೆ ರಿಕವರಿ ಟೈಮ್ ಅಂತ ಇರ್ತದೆ. ಅದಕ್ಕೆ ನಾವು ಕೊಡ್ಲಿಲ್ಲ ಅಂತಂದ್ರೆ ನಮ್ಮ ದೇಹಕ್ಕೆ ಎಫೆಕ್ಟ್ ಆಗೇ ಆಗ್ತದೆ.
ತೀರಾ ಸ್ಟ್ರೆಸ್ ಕೊಡೋದು ಬೇಡ ಬಾಡಿಗೆ ಅಂತ ಹೇಳ್ತೀರಾ ಸರ್?
ಹೌದು, ಅದು ಒಂದೇ ಇಲ್ಲ, ಯಾವುದೇ ರೀತಿ physical activity is a good.
ಹಾಂ. Okay.
ಅವ್ರ ಇಂಟ್ರೆಸ್ಟ್ ಯೋಗ ಆಗಿರ್ಬೋದು, ವಾಕಿಂಗ್ ಆಗಿರ್ಬೋದು, ಜಾಗಿಂಗ್ ಆಗಿರ್ಬೋದು, ಸ್ವಿಮ್ಮಿಂಗ್ ಆಗಿರ್ಬೋದು, ಅಥವಾ ಏರೋಬಿಕ್ಸ್ ಆಗಿರ್ಬೋದು, ಅಥವಾ ಜಿಮ್ ಆಗಿರ್ಬೋದು, ಯಾವುದೇ ರೀತಿಯ ಒಂದು ಫಿಸಿಕಲ್ ಆಕ್ಟಿವಿಟಿ ಎಲ್ಲಾದ್ರಲ್ಲೂ ಸಹ ಒಂದೊಂದು ಒಂದೊಂದು ಅಡ್ವಾಂಟೇಜ್ ಇರ್ತದೆ, ಒಂದೊಂದು ಡಿಸ್ಅಡ್ವಾಂಟೇಜ್ ಇರ್ತದೆ.
ಹಾಂ ಸರ್. ಏರೋಬಿಕ್ಸ್ ಆಗಿರ್ಬೋದು.
ಅದನ್ನ ಎಕ್ಸ್ಪರ್ಟ್ಸ್ ಜೊತೆ ಕುತ್ಕೊಂಡ್ಬಿಟ್ಟು ಮಾತಾಡಿ ನಮ್ಮ ದೇಹಕ್ಕೆ ಯಾವ್ದು ಸರಿ ಹೋಗುತ್ತೆ ಅಂತ ತಿಳ್ಕೊಂಡ್ಬಿಟ್ಟು ಅದಕ್ಕೆ ತಕ್ಕಂತೆ ನಡೆಯೋದು ಒಳ್ಳೇದು ವಿನಃ ಎಲ್ಲರೂ ಮಾಡ್ತಾರೆ ಅಂತ ನಾನು ಮಾಡೋದಾಗಬೇಡಿ.
Okay, thank you so much sir. ತುಂಬ ಒಳ್ಳೆ ಮಾಹಿತಿ ಕೊಟ್ರಿ.
Thank you.
ಜನಗಳಲ್ಲಿ ಇರೋ ಅಂಥ ಒಂದಷ್ಟು ಗೊಂದಲಗಳು ಕಡಿಮೆ ಆಯಿತು ಅಂತ ನಾನು ಅಂದ್ಕೊಳ್ತೀನಿ. ತುಂಬ thank you so much sir. ನಮ್ಮ ಸಾಧಕರ ಮಾತಿಗೆ ನಿಮ್ಮ ವ್ಯಾಲ್ಯೂಯಬಲ್ ಟೈಮ್ನ ಕೊಟ್ರಿ, ಅದಕ್ಕೋಸ್ಕರ thank you ಹೇಳ್ತಾ ಇದ್ದೀನಿ.
Thank you, thank you much. Thanks, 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 thanks a lot. ನಮಸ್ಕಾರ.
ಒಂದು ನಿಮಿಷ.